ದೊಡ್ಮನೆ ಅಂತ ಹೇಳಿದ್ರೆ ಅಪಾರವಾದ ಗೌರವ ಜನರಲ್ಲಿದೆ. ಇವಾಗ ಅಂತಹ ದೊಡ್ಮನೆಯಲ್ಲಿನೇ ಡೈವರ್ಸ್ ಕೇಸ್ ಕೂಡ ದಾಖಲಾಗಿರುವಂತದ್ದು. ಹೌದು, ರಾಘವೇಂದ್ರ ರಾಜ್ಕುಮಾರ್ ಅವರ ಎರಡನೇ ಪುತ್ರ Yuvarajkumar ತಮ್ಮ ಪತ್ನಿಗೆ ಡೈವರ್ಸ್ ಕೊಡಬೇಕು ಅಂತ ಡಿಸೈಡ್ ಮಾಡಿಕೊಂಡಿದ್ದು ಡೈವರ್ಸ್ಗೆ ಮೊರೆ ಹೋಗಿದ್ದಾರೆ Yuvarajkumar. Yuvarajkumar ಅವರ ಪತ್ನಿ ಶ್ರೀದೇವಿ ಭೈರಪ್ಪ ವಿರುದ್ಧ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದು MC Act 13 sub clause 1N ಅಡಿಯಲ್ಲಿ ಈ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದು ಜೂನ್ 6ರಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಹಾಗಾದ್ರೆ ಯಾಕಾಗಿ ಈ ರೀತಿಯಾಗಿ ಮಾಡಿದ್ದಾರೆ ಅಂತ ನೋಡುವುದಾದ್ರೆ, ತಮ್ಮ ಪತ್ನಿಯ ವಿರುದ್ಧ ಕ್ರೌರ್ಯ ಮತ್ತು ಅಗೌರವದಿಂದ ನಡ್ಕೊಂಡಿರುವ ಆರೋಪದ ಮೇಲೆ ಈ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದು, ಮಾನಸಿಕವಾಗಿ ಟಾರ್ಚರ್ ಆರೋಪವನ್ನ ಕೂಡ ಮಾಡಿ ಕೇಸ್ ದಾಖಲೆ ಮಾಡಿದ್ದಾರೆ Yuvarajkumar ಅವರು. ಈ ಕೇಸ್ಗೆ ಸಂಬಂಧಪಟ್ಟಂತಹ ಹಾಗೆ ಪ್ರಾಥಮಿಕ ಹಂತ ಕೂಡ ಮುಕ್ತಾಯವಾಗಿದ್ದು, ಕೋರ್ಟಿಂದ ಶ್ರೀದೇವಿ ಭೈರಪ್ಪ ಅವರಿಗೆ ಒಂದು ನೋಟಿಸ್ ಅನ್ನ ಕೂಡ ಜಾರಿ ಮಾಡಲಾಗಿದೆ. ಈ ಒಂದು ಆರೋಪಕ್ಕೆ ಇವಾಗ ಉತ್ತರ ಕೊಡಬೇಕಾಗಿದೆ ಮತ್ತು ವಿಚಾರಣೆಯನ್ನ ನಿಗದಿಪಡಿಸಿ ಕೋರ್ಟ್ ಜುಲೈ ತಿಂಗಳ 4ನೇ ತಾರೀಕನ್ನ ನಿಗದಿ ಮಾಡಿದೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಕೇವಲ 2 ದಿನಗಳ ಹಿಂದಷ್ಟೇ ಪರಸ್ಪರ ಒಪ್ಪಿಗೆಯಿಂದ ಡೈವರ್ಸ್ ಪಡೆದುಕೊಂಡಂತಹ ಚಂದನ್ ಹಾಗೇನೆ ನಿವೇದಿತಾ ಗೌಡ ಜೋಡಿಯ ಸುದ್ದಿ ವೈರಲ್ ಆಗ್ತಾ ಇದ್ದು, ಆ ಒಂದು ಸುದ್ದಿ ವೈರಲ್ ಆಗೋದು ಕಡಿಮೆ ಆಗ್ತಾ ಇದೆ ಅನ್ನುವಷ್ಟರಲ್ಲಿನೇ ಈ ಒಂದು ಸುದ್ದಿ ಕೂಡ ಇವಾಗ ವೈರಲ್ ಆಗಿದೆ. ಆದ್ರೆ ಚಂದನ್ ನಿವೇದಿತಾ ಅವರ ಕೇಸಲ್ಲಿ ಆಗಿರುವಂತ ಡೈವರ್ಸ್ ಏನಿದೆ ಅದಕ್ಕಿಂತ ಈ ಒಂದು ಕೇಸ್ ತುಂಬಾನೇ ಡಿಫ್ರೆಂಟ್ ಆಗಿದೆ. ಯಾಕಂತ ಹೇಳಿದ್ರೆ ಇದರಲ್ಲಿ Yuvarajkumar ಅವರು ತಮ್ಮ ಪತ್ನಿಯ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದಾರೆ. ಪತ್ನಿಯಿಂದ ತಮಗೆ ತುಂಬಾನೇ ಮಾನಸಿಕ ಕಿರಿಕಿರಿ ಆಗ್ತಾ ಇದೆ. ತಮ್ಮ ಪತ್ನಿ ಆಗಿರುವಂತಹ ಶ್ರೀದೇವಿ ಭೈರಪ್ಪ ಅವರು ಅಗೌರವದಿಂದ ನಡ್ಕೋತಾರೆ, ಅಷ್ಟೇ ಅಲ್ಲದೆ ಅವರು ಕ್ರೌರ್ಯದಿಂದ ಕೂಡ ತುಂಬಾನೇ ವರ್ತನೆ ಮಾಡ್ತಾರೆ ಅನ್ನುವಂತಹ ಆರೋಪದ ಅಡಿ ಇದೇ ಕಾರಣಕ್ಕಾಗಿ ನನಗೆ ಡೈವರ್ಸ್ ಬೇಕು ಅಂತ ಹೇಳಿ ಅವರು ಅಪ್ಲೈ ಅನ್ನ ಮಾಡಿದ್ದಾರೆ ಅನ್ನುವಂತಹ ಖಚಿತ ಮಾಹಿತಿ ಈಗ ಸಿಗ್ತಾ ಇದೆ. ಆದ್ರೆ ಇನ್ನೊಂದು ಕಡೆ ಮಾತ್ರ ಶ್ರೀದೇವಿ ಭೈರಪ್ಪ ಅವರು ಯಾವುದೇ ಕಾರಣಕ್ಕೂ ಡೈವರ್ಸ್ ಅನ್ನ ಕೊಡೋಕೆ ಒಪ್ಪಿಗೆಯನ್ನ ಸೂಚಿಸಿಲ್ಲ ಅನ್ನುವಂತಹ ಸುದ್ದಿ ಕೂಡ ಇದ್ದು, ಜುಲೈ 4ರಂದು ಮುಂದಿನ ವಿಚಾರಣೆ ಕೂಡ ನಿಗದಿ ಮಾಡಿರುವಂತಹ ಕೋರ್ಟ್ನ ದಿನಾಂಕ ಏನಿದೆ, ಈ ದಿನಾಂಕದ ಒಳಗಾಗಿ ಮತ್ತೆ ಏನಾದ್ರೂ ಬದಲಾವಣೆ ಆಗಬಹುದಾ? ಶ್ರೀದೇವಿ ಭೈರಪ್ಪ ಅವರು ಡೈವರ್ಸ್ ಕೊಡೋದಕ್ಕೆ ಹೋಗಬಹುದಾ ಅಥವಾ ಡೈವರ್ಸ್ ತಗೊಳ್ಳೋದಾದ್ರೆ ಏನಾದ್ರೂ ಡಿಮ್ಯಾಂಡ್ ಏನಾದ್ರೂ ಇಡಬಹುದಾ? ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳು ಕೂಡ ಜನರಲ್ಲಿ ಮೂಡ್ತಾ ಇದ್ದು, ತುಂಬಾ ಜನರಿಗೆ ಸಖತ್ ಬೇಜಾರಾಗಿರುವಂತಹ ವಿಚಾರ ಏನಪ್ಪಾ ಅಂತಂದ್ರೆ, ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ಕೂಡ ಈ ರೀತಿಯಾಗಿ ಡೈವರ್ಸ್ ಕೇಸ್ ಬಂತಲ್ಲ ಅಂತ ಹೇಳಿ ತುಂಬಾನೇ ಇದೆ. ಈಗಾಗಲೇ ದೊಡ್ಡ ಮನೆಯಿಂದ ರಾಜಕೀಯಕ್ಕೂ ಕೂಡ ಸ್ಪರ್ಧೆ ಮಾಡಿದ್ರು. ಸೊ ಆಗ್ಲೇನೆ ಜನ ತುಂಬಾ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು, ದೊಡ್ಡ ಮನೆಯಿಂದ ಯಾರು ಕೂಡ ರಾಜಕೀಯಕ್ಕೆ ಎಂಟ್ರಿ ಆಗ್ಬಾರ್ದಾಗಿತ್ತು ಅಂತ ಹೇಳಿ. ಇವಾಗ ಡೈವರ್ಸ್ ಕೇಸ್ ಕೂಡ ಸುದ್ದಿಯಲ್ಲಿ ಇರೋದ್ರಿಂದ ದೊಡ್ಡ ಮನೆಯ ಅಭಿಮಾನಿಗಳಿಗೆ ಬ್ಯಾಕ್ ಟು ಬ್ಯಾಕ್ ಶಾಕ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ತುಂಬಾನೇ ಜಾಸ್ತಿ ಆಗ್ತಾ ಇದೆ ಡೈವರ್ಸ್ ಕೇಸ್ಗಳು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇವತ್ತಿನ ಜನರೇಷನ್ ಈ ರೀತಿಯಾಗಿ ಡೈವರ್ಸ್ ತುಂಬಾನೇ ಜಾಸ್ತಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.